ಇನ್ನು ಜಾರ್ಖಂಡ್ನಲ್ಲಿ ನಡೀತಾ ಇರುವಂತಹ ದೊಡ್ಡ ಪೊಲಿಟಿಕಲ್ ಹೈಡ್ರಾಮಾದ ಒಂದು ಭಾಗ ಅಂತ ಅಂದ್ರೆ ಈಗ ED ಅಧಿಕಾರಿಗಳು ಜಾರ್ಖಂಡ್ CM Hemant Soren ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ, ಅದರಲ್ಲೂ ಈ ಭೂಮಿಯ ಮಾಲೀಕತ್ವವನ್ನು ಬಹಳ ಅಕ್ರಮವಾಗಿ ಬೇಕಾಬಿಟ್ಟಿಯಾಗಿ ಬದಲಾಯಿಸ್ತಾ ಇದ್ದಿದ್ದು, ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಅಕ್ರಮವಾಗಿ ಆ ಹಣವನ್ನ ವರ್ಗಾವಣೆ ಮಾಡಿರೋದು. ಈ ಪ್ರಕರಣದಲ್ಲಿ ಹೇಮಂತ್ ಸೊರೇನ್ ಬಂಧನ ಆಗಿದೆ. Ranchi ಯಲ್ಲಿರುವ ನಿವಾಸದಲ್ಲಿ CM Hemant Soren ಬಂಧನ ಆಗಿದೆ. 7 ಗಂಟೆಗಳ ಕಾಲ ವಿಚಾರಣೆ ನಡೆಸಿದ ನಂತರದಲ್ಲಿ ಹೇಮಂತ್ ಸೊರೇನ್ ರನ್ನ ಅರೆಸ್ಟ್ ಮಾಡಲಾಗಿದೆ. ನಾವು ನೋಡ್ತಾ ಇದೀವಲ್ಲ ಹೇಮಂತ್ ಸೊರೇನ್ ಅವರನ್ನ ವಶಕ್ಕೆ ಪಡೆದಿರುವಂತಹ ಸಂದರ್ಭ. ಆಮೇಲೆ ಇನ್ನೊಂದು ವಿಚಾರ ಅಂತ ಅಂದ್ರೆ ಹೇಮಂತ್ ಸೊರೇನ್ ಮೊನ್ನೆಯಿಂದ ಅಪ್ಸ್ಕ್ಯಾಂಡ್ ಆಗ್ಬಿಟ್ಟಿದ್ದಾರೆ ಅನ್ನುವಂಥದ್ದು ರೀತಿಯಾಗಿ ಸುದ್ದಿ ಇತ್ತು. ಅವ್ರು ಅಬ್ಸ್ಕ್ಯಾಂಡ್ ಆಗ್ಬಿಟ್ಟಿದ್ದಾರೆ 38 ಗಂಟೆಗಳ ಕಾಲ ಅಂತ ಹೇಳಿ. ಆಮೇಲೆ ಡೆಲ್ಲಿ ನಿವಾಸದಿಂದ ಅವ್ರು ನೇರವಾಗಿ Ranchi ಯ ನಿವಾಸಕ್ಕೆ ಬರ್ತಾರೆ. ಅದಾದ ನಂತರ ಅಲ್ಲಿ ಅವರ ಸತತ ವಿಚಾರಣೆ ನಡೆಯುತ್ತೆ. ಈಗ ನಾವು ನೋಡ್ತಾ ಇದೀವಲ್ಲ, ರಾಜಭವನಕ್ಕೆ ಸೀದಾ ED ಅಧಿಕಾರಿಗಳ ಜೊತೆಗೇನೆ ಹೋದ್ರು ಹೇಮಂತ್ ಸೊರೇನ್. ಅಲ್ಲಿ ಹೋಗಿ ತಮ್ಮ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಗೊತ್ತಾಯ್ತು. ಒಂದು ಹಂತದಲ್ಲಿ ಕಲ್ಪನಾ ಅವರು ಅಂದ್ರೆ ಹೇಮಂತ್ ಸೊರೇನ್ ಅವರ ಪತ್ನಿ ಅವರೇ ಮುಂದೆ ಮುಖ್ಯಮಂತ್ರಿ ಆಗ್ತಾರೆ ಅಂತಾನೆ ಹೇಳಲಾಗ್ತಾ ಇತ್ತು. ಬಟ್ ಅಲ್ಲೂ ಕೂಡ ಒಂದು ಟ್ವಿಸ್ಟ್ ಸಿಕ್ಕಿದೆ, ಅದೇನು ಅನ್ನೋದನ್ನ ನೋಡೋಣ. ಹೇಮಂತ್ ಸೊರೇನ್ ಈ ಪ್ರಕರಣದಲ್ಲಿ ಅವ್ರ ತಲೆದಂಡ ಆಗುತ್ತೆ ಅಥವಾ ಅವ್ರು ಅರೆಸ್ಟ್ ಆಗ್ತಾರೆ ಅನ್ನುವಂಥ ಗುಮಾನಿ ಮುಂಚೆಯಿಂದನೂ ಇತ್ತು. ಯಾಕಂತ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಈಗ ಆಲ್ರೆಡಿ 13 ಜನರ ಅರೆಸ್ಟ್ ಆಗಿತ್ತು. ಒಬ್ರು IAS ಅಧಿಕಾರಿ ಕೂಡ ಅರೆಸ್ಟ್ ಆಗಿದ್ರು. ಈಗ ಮುಖ್ಯಮಂತ್ರಿಯೇ ಅರೆಸ್ಟ್ ಆಗುವಷ್ಟರ ಮಟ್ಟಿಗೆ ಮುಂದುವರೆದಿದೆ. ಜಾರ್ಖಂಡ್ ಸಿಎಂ ಸ್ಥಾನಕ್ಕೆ ಹೇಮಂತ್ ಸೊರೇನ್ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ರಾಜ್ಯಪಾಲರನ್ನ ಭೇಟಿಯಾಗಿ ರಾಜೀನಾಮೆ ಪತ್ರ ಸಲ್ಲಿಕೆಯಾಗಿದೆ. ಹೇಮಂತ್ ಸೊರೇನ್ ಜೊತೆನೇ ರಾಜಭವನಕ್ಕೂ ತೆರಳಿದ್ರು ED ಅಧಿಕಾರಿಗಳು. ಹೇಮಂತ್ ರಾಜೀನಾಮೆಯನ್ನ ರಾಜ್ಯಪಾಲರು ಸಿಪಿ ರಾಧಾಕೃಷ್ಣನ್ ಅಂಗೀಕಾರ ಮಾಡಿದ್ದಾರೆ. ಹಾಗಾದ್ರೆ ಯಾರು ಜಾರ್ಖಂಡ್ನ ನೂತನ ಸಿಎಂ? ಚಂಪೈ ಸೊರೇನ್. ಚಂಪೈ ಸೊರೇನ್ ಈ ಹಿಂದೆ ಹೇಮಂತ್ ಸೊರೇನ್ ಅವರ ಸರ್ಕಾರದಲ್ಲಿ ಸಾರಿಗೆ ಸಚಿವರಾಗಿ ಕಾರ್ಯನಿರ್ವಹಿಸ್ತಾ ಇದ್ರು. ಯಾರು? ಚಂಪೈ ಸೊರೇನ್. ಸೆರೈಕಲಾ ಕ್ಷೇತ್ರವನ್ನ ಪ್ರತಿನಿಧಿಸ್ತಾ ಇದ್ದಾರೆ ಚಂಪೈ ಅವರು. ಅವರನ್ನ ಈಗ ಮುಖ್ಯಮಂತ್ರಿಯನ್ನಾಗಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಆಯ್ಕೆ ಮಾಡಲಾಗಿದೆ ಅನ್ನುವಂಥ ಸಂಗತಿ ಗೊತ್ತಾಗಿದೆ. ಶಾಸಕಾಂಗ ಪಕ್ಷದ ನಾಯಕನಾಗಿ ಚಂಪೈ ಸೊರೇನ್ ಅವರನ್ನ ಆಯ್ಕೆ ಮಾಡಲಾಗಿದೆ. ನಾನು ಮೊದಲೇ ಹೇಳಿದಾಗೆ ಹೇಮಂತ್ ಸೊರೇನ್ ಅವರ ಪತ್ನಿ ಅವರೇನ್ ಶಾಸಕರಲ್ಲ, ಬಟ್ ಅವರನ್ನ ಈಗ ಮುಖ್ಯಮಂತ್ರಿಯನ್ನಾಗಿ ಮಾಡಿ 6 ತಿಂಗಳ ಒಳಗಾಗಿ ಒಂದು ಕ್ಷೇತ್ರದಿಂದ ಅವರನ್ನ ಗೆಲ್ಲಿಸಿಕೊಂಡು ಅದಾದ ನಂತರ ಅಲ್ಲಿ ಪೂರ್ಣಾವಧಿ ಮುಖ್ಯಮಂತ್ರಿ ಮಾಡುವಂತ ನಿಟ್ಟಿನಲ್ಲಿ ಯೋಚನೆಗಳು ಇದೆ ಅನ್ನುವಂಥದ್ದು ಬಹಳ ಮುಂಚೆಯಿಂದನೂ ಕೂಡ ಕೇಳ್ಬರ್ತಾ ಇದ್ದಂತ ಸಂಗತಿ. ಬಟ್ ಈಗ ಚಂಪೈ ಸೊರೇನ್ ಅವರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡೋಕೆ ನಿರ್ಧರಿಸಲಾಗಿದೆ. ಹೇಮಂತ್ ಸೊರೇನ್ ಈ ಸಂದರ್ಭದಲ್ಲಿ ಅಭಿಮಾನಿಗಳ ಕಡೆಗೆ ಕೈ ಬೀಸುತ್ತಾ ಈ ಥಮ್ಸಪ್ ತೋರಿಸ್ತಾ ಅವರು ಹೋದಂಥದ್ದನ್ನ ನಾವು ನೋಡಬಹುದಾಗಿತ್ತು. ಆಮೇಲೆ ಇದು ಇಂಡಿಯಾ ಮೈತ್ರಿಕೂಟಕ್ಕೆ ಬಿದ್ದಿರುವಂತಹ ದೊಡ್ಡ ಪೆಟ್ಟು ಅಂತಾನೂ ಕೂಡ ವಿಶ್ಲೇಷಿಸಲಾಗ್ತಾ ಇದೆ. ಯಾಕಂದ್ರೆ ಜಾರ್ಖಂಡ್ನಲ್ಲಿ ಮೈತ್ರಿ ಪಕ್ಷ ಅಧಿಕಾರದಲ್ಲಿದ್ದಂಥದ್ದು. ಮೈತ್ರಿ ಪಕ್ಷ ಅಂತ ಅಂದ್ರೆ RJD, Congress ಹಾಗೆ JMM ಒಟ್ಟಾಗಿ ಅಧಿಕಾರವನ್ನ ನಡೆಸ್ತಾ ಇದ್ರು. ಇಂಡಿಯಾ ಮೈತ್ರಿಕೂಟದ ಭಾಗ ಕೂಡ ಹೌದು JMM. ಈಗ ದೊಡ್ಡ ಹೊಡೆತ ಬಿದ್ದಿದೆ ಈಗ ಮೈತ್ರಿಕೂಟಕ್ಕೆ.
इसमें जमीन का सवाल तो गांव देहात में भी जो है वो सिविल कोर्ट का सवाल होता है, उस पे चीफ मिनिस्टर को कोई कोहेसिव करे, कोई बुली करे और इस्तीफा करने के लिए मजबूर कराए, तो ये कौन सा कानून है?
ಇದು ಅವರ ಬೆಂಬಲಿಗರು ಪ್ರಶ್ನೆ ಮಾಡ್ತಾ ಇರುವಂತ ರೀತಿ ಅಂತ ಅಂದ್ರೆ, ಇದೇನೀಗ ಈ ಜಮೀನಿನ ವಿಚಾರ ಗಲಾಟೆ ಆಗಿರೋದು ಅಥವಾ ಗೊಂದಲ ಆಗಿರೋದು ಏನಿದೆ, ಇದಕ್ಕೆ ಸಂಬಂಧಪಟ್ಟಾಗೆ ಕೋರ್ಟ್ನಲ್ಲಿ ಅದು ವಿಚಾರಣೆ ನಡಿಬೇಕಾಗಿರುವಂತದ್ದು, ಅದು ಸಿವಿಲ್ ಮ್ಯಾಟರು. ಇಲ್ಲಿ ED ಬಂದ್ಕೊಂಡು ಹೀಗೆ ಮುಖ್ಯಮಂತ್ರಿಯನ್ನೇ ಅರೆಸ್ಟ್ ಮಾಡ್ತಾರೆ ಅಂತ ಅಂದ್ರೆ ಇದೊಂದು ಟಾರ್ಗೆಟ್ ಅನ್ನೋ ಆರೋಪವನ್ನ ಮಾಡ್ಲಾಗ್ತಾ ಇದೆ.